ನಾ ಉಳ್ತ ನಾ ಉಳ್ತ ನಾ ಉಳ್ತ ನಾ ಉಳ್ತ ನಾ ಉಳ್ತ ಏ ಬೀಳುದಿಲ್ಲ ಅದ. ಒಟ್ಟು ಹಗಲೇ ಬೀಳುದಿಲ್ಲ. ಅದು ಬೀಳುದಿಲ್ಲ ಅನ್ನದ. ಅದು ಪಡ್ಕ ಹತ್ತೈತಿ ಅದಕ್ಕೆ. ಡೈಸ್ ನೆರ್ಬೇಕು. ಡಾಬರ್ ಐತಿ ಹಿಂದೆ. ಅವ್ರ ಬಿಡ್ತಾರು, ಅದು ಬೀಳುದು ಆತೈತಿ. ಅದು ಗಾಳಿ ಹತ್ತೈತಿ, ಕಬ್ಬಿಗೆ ಹಿಂದೆ ಗಾಳಿ ಹತ್ತೈತಿ ನೋಡಿ.
ನೋಡಿ, ಪ್ರತಿ ಟನ್ ಕಬ್ಬಿಗೆ ನ್ಯಾಯಯುತವಾಗಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಿ ಅಂತ ಗುರ್ಲಾಪುರದಲ್ಲಿ ಇಡೀ ಉತ್ತರ ಕರ್ನಾಟಕದ ರೈತರು ಹೋರಾಟ ನಡೆಸಿದ್ರು. ಕೊನೆಗೂ ಅವರಿಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅಂತ ಅಂದ್ರು. ಅದರಲ್ಲೂ ಕೂಡ ಹಲವಾರು ಕಬ್ಬು ಕಾರ್ಖಾನೆ ಮಾಲೀಕರು ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಅಂತ ಖ್ಯಾತೆ ತೆಗೆದಿದ್ದಾರೆ. ಇನ್ನೂ ಅಲ್ಲಲ್ಲಿ ಪ್ರತಿಭಟನೆಗಳು ಸದ್ಯ ನಡೀತಾ ಇದೆ. ಆದ್ರೆ ಇದೆಲ್ಲದಕ್ಕೂ ವಿಭಿನ್ನ ಎಂಬುವಂತೆ ಇಲ್ಲೊಬ್ಬ ಕಾರ್ಖಾನೆ ಮಾಲೀಕ ನಾನು ಮೂರ್ ಸಾವಿರದ ನಾನೂರು ರೂಪಾಯಿ ಕೊಡ್ತೀನಿ ಅಂತ ಮುಂದೆ ಬಂದಿದ್ದಾರೆ. ನಿಜಕ್ಕೂ ಕೂಡ ಇದನ್ನ ಹೇಳೋದು ರೈತ ಪರವಾದಂತಹ ನಿಲುವು ಅಂತ. ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ನಾನೂರು ಕೊಡಲು ನಿರ್ಧರಿಸಿದೆ ಈ ಹೊಸ ಕಾರ್ಖಾನೆ. ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಗೆ ಸೆಡ್ಡು ಹೊಡೆದು ನಿಂತಿದೆ ಈ ಹೊಸ ಕಾರ್ಖಾನೆ. ಎಲ್ಲ ಕಾರ್ಖಾನೆ ಮಾಲೀಕರಿಗೂ ಕೂಡ ಪಾಠ, ಎಲ್ಲ ಕಾರ್ಖಾನೆ ಮಾಲೀಕರಿಗೂ ಕೂಡ ಇದು ಒಂದು ರೀತಿಯಾದಂತಹ ಮಾದರಿ. ಹಾಗಾದ್ರೆ ಯಾವುದದು ಸಕ್ಕರೆ ಕಾರ್ಖಾನೆ? ಅದೇ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ.
ಸರ್ಕಾರ ಮೂರ್ ಸಾವಿರದ ಮುನ್ನೂರು ಅಂತ ಹೇಳಿದ್ರು, ಕೆಲವು ಕಾರ್ಖಾನೆ ಮಾಲೀಕರು ಮೂರ್ ಸಾವಿರ ರೂಪಾಯಿನೇ ಕೊಡೋದು, ನಾವು ಹೆಚ್ಚಿಗೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ರಾಜ್ಯದ ಹಲವಾರು ಕಡೆ ಈಗಲೂ ನಿರಂತರವಾಗಿ ಪ್ರತಿಭಟನೆಗಳು ನಡೀತಾ ಇದೆ. ರೈತರು ಅಲ್ಲಲ್ಲಿ ತೀವ್ರತರವಾದಂತ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕಾರ್ಖಾನೆ ಮಾಲೀಕರಿಗೆ ಮನಸ್ಸು ಮಾತ್ರ ಕರಗ್ತಾ ಇಲ್ಲ. ಆದ್ರೆ ಇಲ್ಲೊಂದು ಸಕ್ಕರೆ ಕಾರ್ಖಾನೆ ಇದೆ. ಈ ಸಕ್ಕರೆ ಕಾರ್ಖಾನೆ ರೈತರಿಗೆ ಟನ್ ಕಬ್ಬಿಗೆ ಮೂರ್ ಸಾವಿರದ ನಾನೂರು ರೂಪಾಯಿ ಕೊಡೋದಕ್ಕೆ ತೀರ್ಮಾನ ಮಾಡಿದೆ. ಇದು ನಿಜಕ್ಕೂ ಮಾದರಿ, ಇದು ರೈತ ಪರ ಕಾಳಜಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮಾಲೀಕರು ಈ ಹೊಸ ದರವನ್ನ ಘೋಷಣೆ ಮಾಡಿದ್ದಾರೆ. ನಾವು ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ನಾನೂರು ರೂಪಾಯಿ ಕೊಡ್ತೀವಿ ಅಂತ ವೆಂಕಟೇಶ್ವರ ಕಾರ್ಖಾನೆ ಮಾಲೀಕರು ಹೇಳಿದ್ದಾರೆ. ಬೆಳಗಾವಿಯ ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದಲ್ಲಿದೆ ಈ ಕಾರ್ಖಾನೆ. ಕಬ್ಬು ಬೆಳೆಯುವ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ವೆಂಕಟೇಶ್ವರ ಕಾರ್ಖಾನೆ ಕಳೆದ ವಾರ ಮೂರ್ ಸಾವಿರದ ಮುನ್ನೂರ ಐವತ್ತು ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಇವತ್ತು ಮೂರ್ ಸಾವಿರದ ನಾನೂರು ರೂಪಾಯಿ ಘೋಷಣೆ ಮಾಡಿದೆ. ಇದು ಒಂದ್ ರೀತಿ ಬಿಸ್ನೆಸ್ ಟ್ಯಾಕ್ಟಿಕ್ಸ್ ಇರಬಹುದು, ಆದ್ರೆ ರೈತರಿಗೆ ಅನುಕೂಲ ಆಗುತ್ತಲ್ಲ, ಹಾಗಾಗಿ ಈ ಒಂದು ದರ ಘೋಷಣೆ ಏನಿದೆ ಅದನ್ನ ನಾವೆಲ್ಲರೂ ಕೂಡ welcome ಮಾಡ್ತೀವಿ. ಕಾರ್ಖಾನೆ ಮಾಲೀಕ ಸ್ವರೂಪ್ ಮಹಾದೇವ್ ರಾವ್ ಮಹಾಡಿಕ್ ಎಂಬುವವರು ಈ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಈ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಏನಿದೆ ಅದು ಸ್ವರೂಪ್ ಮಹಾದೇವ್ ರಾವ್ ಮಹಾಡಿಕ್ ಅನ್ನುವಂತಹ ಒಬ್ಬರ ಹೆಸರಿನಲ್ಲಿದೆ, ಒಡೆತನದಲ್ಲಿದೆ. ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನೀಡ್ತೀವಿ ಅಂತ ಅಂದಿತ್ತು ಸರ್ಕಾರ. ಆದ್ರೆ ಕೊನೆಗೆ ಮೂರ್ ಸಾವಿರದ ಮುನ್ನೂರಾಯ್ತು, ನೂರು ರೂಪಾಯಿ ಐವತ್ತು ರೂಪಾಯಿ ಅಂತ ಚೌಕಾಶಿಗೆ ಎಳೀತು. ಆದ್ರೆ ಈಗ ಈ ಉಳಿದೆಲ್ಲ ಕಾರ್ಖಾನೆ ಮಾಲೀಕರಿಗೆ ಮಾದರಿ ಆಗುವ ರೀತಿಯಲ್ಲಿ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮೂರ್ ಸಾವಿರದ ನಾನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋದು ನಿಜಕ್ಕೂ ಕೂಡ ಎಲ್ಲರೂ ಇದನ್ನ ಸ್ವಾಗತಿಸ್ತಾ ಇದ್ದಾರೆ. ನೋಡಿ, ಮೂರ್ ಸಾವಿರದ ಮುನ್ನೂರ ಐವತ್ತು ಕೊಡ್ತೀವಿ ಅಂತ ಅಂದಿದ್ರು ನಿನ್ನೆ, ಆದ್ರೆ ಈಗ ಮೂರ್ ಸಾವಿರದ ನಾನೂರು ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದನ್ನ ರೈತರು ಸ್ವಾಗತಿಸ್ತಾರೆ.
ಬರ್ರಿ ಅಂದ್ವು.
ಹಾ
ಶಂಬರ್ ದೀಡ್ಶೆ ಪಟ್ ಪಟ್ ಇದ್ವು.
ಹಾ
ನಮ್ಮಲ್ಲಿ ಒಂದು ಎರಡು ಹುಡುಗರು ಹಿಂಗೆ ತೋಳ್ಗೆ ಏರ್ಸಿ ಅವ್ನು ಅವನು ನೋಡೇ ಬಿಡ್ತಾನ ಹೋದ.
ಹಾ
ನಿಮ್ಮ ಅವನ ಅಡ್ಡಿ ಅವ ಇವರು ಅವರು ಮನಿಗಳದಾವು, ಕ್ವಾಟ್ಲಿ ಕುರಿ ಬೀರ್ತಾವು, ಸುಳಿ ಮಕ್ಕಳ ಸಾಯ್ತೀರ ಅಂದ್ರು.
ಹ್ಮ್
ನಿಮ್ ಬಂದಿತ್ತುಪ್ಪ ಏನ್ ತಗೊಂಡ್ ನಾ ಒಂದು ಹೆಕ್ಕಿ ನೋಡ.
ಹಾ ಹಾ
ಏ ಹೆಣ್ಮಕ್ಳಿಗೆ ಹೋಗಿರ್ತಾರ ಆಕಿಗೆ ಒಂದು ಮಲಿಗೆ ಒಂದು ಎರಡು ಕುತ್ತು ಓಡ್ಲಾಕ ಹಚ್ಚಿದ್ವು ಒಟ್ಟು.
ಹಾ.
ಏ ಐಡಿಯಾ ಚಲೋ ಮಾಡಿದೆ ಅನ್ನಕತ್ತಿದ್ವು.
ಯಾವ್ದೋ ಪಟ್ ಪಟ್.
ಬಡಬಡಿನ ಸುಟ್ರು ಎಲ್ಲ ಅದೊಳಿ.